ಅಪಾರ್ಟ್ಮೆಂಟ್ ಒಳಗೆ ಕೊಟ್ಟಿದ್ದಾರೆ. ಮತ್ತೆ ಮೈನ್ ಮೈನ್ ಮನೆ ವಿಜಯನಗರ್ ಫಿಫ್ತ್ ಕ್ರಾಸ್ ನಾವು ಒಳಗೆ ಒಳಗೆ ಕೊಟ್ಕೊಂಡಿದ್ದಾರೆ. ತಿಂಗಳು ತಿಂಗಳು ಅಮೌಂಟ್ ತಗೊಂತಾರೆ. ಅವ್ರಿಗೆ ಮಾತ್ರ ಒಂದ್ ನಾಲ್ಕೈದು ಮನೆಗೆ ಬರುತ್ತೆ, ನಮಗೆಲ್ಲ ಬಂದು ಒಂದು ವರ್ಷ ಆಗ್ತಾ ಇದೆ ನೀರು.
ಅದನ್ನ ಫಸ್ಟ್ ಕಟ್ ಮಾಡಿ ಸರ್.
ಒಂದ್ ಟ್ಯಾಂಕರ್ ನೀರು 3000 ರೂಪಾಯಿ.
ಅಪಾರ್ಟ್ಮೆಂಟ್ಸ್ ಯಾವ್ದು ಹೋಗಿದ್ದು ಅದನ್ನ ಫಸ್ಟ್ ಕಟ್ ಮಾಡಬೇಕು.
ತಿಂಗಳಿಗೆ ಎಷ್ಟು ನಾವು ಕೊಂಡ್ಕೊಳ್ಳೋದು?
ನೀವೇ ಹೋಗ್ರಮ್ಮ ಅಲ್ಲಿ, ನೀವೇ ಹೋಗ್ರಿ ಹೇಳ್ತೀನಿ. ನಾವು ಆಮೇಲೆ ಇವತ್ತು ಹೋರಾಟ ಮಾಡ್ಬೇಕಂತ ನಾವು ಬಂದಿಲ್ಲ, ಬರೀ ನಾವು ನಿಮ್ಗೊಂದು ಕೊಡ್ಬೇಕು ಅಂತ ಹೇಳಿ ಮನವಿ ಪತ್ರ ಕೊಡ ಅಂತ ಬಂದಿದ್ದೀರಿ ನಾವು. ಅಷ್ಟೇ. ಮಹಿಳೆಯರನ್ನ ಅಸಭ್ಯವಾಗಿ ಮಾತಾಡ್ತಕ್ಕಂತ ತಾಯಿನ ಕೆ ಅಂತ ನಾವು ಮಾತಾಡಬಾರ್ದು. ಇಂಥವ್ರನ್ನ ಮಾತು ಹಿಡ್ಕೊಂಡಿದ್ದೀರ ಅಂದ್ರೆ ನೀವು ನೀವೇ ಇರಿ, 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 ಇರಮ್ಮ. ನೀವೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅವ್ನು ಒಳಗಾಗ್ಬೇಕು.
ನಿಮ್ಮ ಏರಿಯಾ ಬಂದು ಇನ್ನೊಂದ್ಸಲ ಕಿರಿಕಿರಿ ಏನಾದ್ರು ಮಾಡಿದ್ರೆ ನನಗೆ ಹೇಳಿ.
ಇಲ್ಲ, ಅವನು ನೀವೇ ಕಂಪ್ಲೇಂಟ್ ಕೊಟ್ಟು ಒಳಗಾಗ್ಬೇಕು ನೀವು. ಅದನ್ನೇ ಬಿಟ್ಟು
ಎಲ್ಲಿ ಕೇಳ್ರಿ, ಇಲ್ಲಿ ನಾವು ನೀವು ನಾವು ಹೇಳೋದ್ ನೀವ್ ಕೇಳಬೇಕು. ನಾವು ಸಂಬಳ ಕೊಡೋದ್ ನಿನಗೆ, ನಿನ್ಗೂ ಅಷ್ಟೇ ಅವ್ರಿಗೂ ಅಷ್ಟೇ.
ಎಲ್ಲಗ್ ಮಾತಾಡೋ, ನೀನ್ ಯಾವ್ದು ನನಗ್ ಕೊಡ್ತಾ ಇಲ್ಲ.
ಇಲ್ಲಿ ಕೇಳಿ ಇಲ್ಲಿ.
ನೀನ್ ಯಾವ್ದು.
ಒಬ್ಬ ವಾಟರ್ ಮ್ಯಾನ್ ಕರೆಸಿ ಮಾತಾಡಿದ್ರೆ.
ಎಷ್ಟು ಚೆನ್ನಾಗಿ ಜವಾಬ್ ಕೊಡ್ತಾನೆ ನೋಡು.
ಮತ್ತೆ ದೊಡ್ಡ
ಎಷ್ಟು ಧೈರ್ಯ ಇದೆ ಅವನಿಗೆ.
ಇಮಿಡಿಯೇಟ್ಲಿ ತೆಗಿಬೇಕು, ತೆಗಿಬೇಕು ನಮ್ಗೆ. ನೀವು ಎಲ್ರೂ ಮುಂದೆ ಹೇಳ್ಬೇಕು ನೀವು.
ಆಫೀಸರ್ ಆಗಿ ಅಷ್ಟು ಹೇಳ್ತಾನೆ.
ಏನು ಕೆಲ್ಸದಾಗ ಹೋಗಿ ಎಲ್ಲ ಕೆಟ್ಟದಾಗಿ ಹೇಳ್ತಾನೆ ಅಂತ ಅವ್ನು ತೆಗಿತಾನೆ ಅಂತ
ಹೆಂಗ್ಸರು ಹೊಡಿಬೇಕು. ಏ, ಹೊಡೀರಿ ಹಾಕಿ.
ಏ, ಪರ್ಕೆ ತಗೊಂಡ್ ಹೊಡೀರಿ.
ಪರ್ಕೆ ಇದೆ.
ಎಲ್ಲ ಇಲ್ಲ ಇಲ್ಲಾನೆ ಜನ, ನಾನು 1000 ಜನ ಕರ್ಕೊಂಬರ್ತೀನಿ, 100% ಕರ್ಕೊಂಬರ್ತೀನಿ.
ವಾರ್ಡ್No84ರ ವ್ಯಾಪ್ತಿಯ ವಿಜಯನಗರ ಗ್ರಾಮದ ಖಾಸಗಿ ವಾಟರ್ಮ್ಯಾನ್ ಕರ್ತವ್ಯದ ಮೇಲೆ ನಿರ್ಲಕ್ಷ್ಯತೆ ತೋರಿರುವ ಕುರಿತು ವಿಜಯನಗರ ಗ್ರಾಮಸ್ಥರು ಕಚೇರಿಯ ಮುಂದೆ ಧರಣಿ ಮಾಡಿ ದೂರು ಸಲ್ಲಿಸಿರುವ ದಿನಾಂಕ 27/8/24ರಂದು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಗದೂರು ವಾರ್ಡ್No84ರ ವ್ಯಾಪ್ತಿಗೆ ಒಳಪಡುವ ವಿಜಯನಗರ ಗ್ರಾಮದಲ್ಲಿ ಖಾಸಗಿ ವಾಟರ್ಮ್ಯಾನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಶರೀಫ್ ಆದ ನೀವು ಕರ್ತವ್ಯ ನಿರ್ವಹಿಸದೆ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಉಲ್ಲೇಖದಂತೆ 27/8/24ರಂದು ವಿಜಯನಗರ ಗ್ರಾಮಸ್ಥರು ಈ ಉಪವಿಭಾಗ ಕಚೇರಿಯ ಮುಂದೆ ಧರಣಿ ಮಾಡಿ ತಮ್ಮ ವಿರುದ್ಧ ದೂರನ್ನು ಸಲ್ಲಿಸಿ ಸದರಿ ಗ್ರಾಮದಲ್ಲಿ ನೀವು ಕಾರ್ಯನಿರ್ವಹಿಸುವುದು ಬೇಡವೆಂದು ಕೋರಿರುತ್ತಾರೆ. ಆದುದರಿಂದ ತಮ್ಮ ಕರ್ತವ್ಯ ನಿರ್ಲಕ್ಷ್ಯತೆ ತೋರಿರುವುದರಿಂದ ಹಾಗೂ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿರುವುದರಿಂದ ಈ ದಿನಾಂಕದಿಂದ, ಅಂದರೆ 27/8/24ರಿಂದ ನೀವು ವಿಜಯನಗರ ಗ್ರಾಮದಲ್ಲಿ ವಾಟರ್ ಮ್ಯಾನ್ ಆಗಿ ಕಾರ್ಯನಿರ್ವಹಿಸುವುದು ಬೇಡವೆಂದು ಈ ಮೂಲಕ ತಮಗೆ ತಿಳಿಯಪಡಿಸಿದೆ.
ಬೋಲೋ ಬಾಬಾ ಸಾಹೇಬ್ ಹೋರಾಟಕ್ಕೆ, ಬೋಲೋ ಬಾಬಾ ಸಾಹೇಬ್ ಹೋರಾಟಕ್ಕೆ.
ತಪ್ಪಿದ್ದರೆ ತಮ್ಮ ವಿರುದ್ಧ
ಅದರಲ್ಲೂ ಒಂದು ಮೆನ್ಷನ್ ಮಾಡ್ಬೇಕಿತ್ತು ಸರ್, ಮಹಿಳೆಯರನ್ನ ಅಸಭ್ಯವಾಗಿ ಮಾತಾಡ್ತಕ್ಕಂತಹ ವಾಟರ್ ಮ್ಯಾನ್ ಅಂತ ಹೇಳಿ ಹಾಕಿರ್ಬೇಕಿತ್ತು ನೀವು.
ದೂರು ಬಂದಿದೆ. ಅವ್ರೇನಾದ್ರೆ ಇನ್ನೊಂದ್ಸಲ ಬಂದ್ರೆ ಏನಾರ ಕಿರಿಕಿರಿ ಮಾಡಿದ್ರೆ ನನ್ನ ಗಮನಕ್ಕೆ ತಗೊಂಡ್ಬನ್ನಿ, ನಾನು ಅವ್ರ ಮೇಲೆ FIR ಮಾಡ್ತೀನಿ. ಓಕೆನಾ?
ವಾಟರ್ ಅವ್ರು ಹೇಳಿ ಬೋರ್ ಏನ್ ಮಾಡ್ತಾರೆ? ಎಷ್ಟು ತಿಂಗಳಾಯ್ತಪ್ಪ ಬಂದು?
ಇರು ಇರು, ಒಂದು ನಿಮಿಷ ಇರು.
ಯಾವಾಗ?
ಯಾವ್ಯಾವ ರೋಡ್ಗೆ ಹೋಗಿದೆ ಹೇಳು, ಯಾವ್ಯಾವ ಕ್ರಾಸ್ಗೆ ಹೋಗಿದೆ?
ಮೂರನೇ ಕ್ಲಾಸ್ ನೀರೇ ಬಂದಿಲ್ಲ ಸರ್.
ಬಂದಿಲ್ಲ ಬಂದಿಲ್ಲ.
ನೀರೇ ಬಂದಿಲ್ಲ.
ವಿಜಯನಗರದ ಅಲ್ಲ ಬಿಡಮ್ಮ, ಗಾಂಧಿನಗರದ, ಗಾಂಧಿಪುರದ ಹೇಳ್ತಾವ್ರೆ.
ಲಾಸ್ಟ್ ಸಮ್ಮರ್ ಏನ್ ಮುಗೀತೋ ಇಲ್ಲಿ ಕೇಳಿ ಕೇಳಿ ಸರ್, ಸಮ್ಮರ್ ಯಾವಾಗ ಮುಗೀತೋ 13ನೇ ತಾರೀಕು ಲಾಸ್ಟ್ ಮಾಡಿದ್ದು.
ನಾನು ಕಳಿಸಿದ್ದೀನಿ, ನಾನೇ ಅರೇಂಜ್ ಮಾಡಿ ಕಳಿಸಿದ್ದೀನಿ.
ಯಾವ್ದೋ BWSSB ಅವರು ಸ್ಟಾಪ್ ಮಾಡಿದ್ರು, BBMP ಅವರು ಸ್ಟಾಪ್ ಮಾಡಿದ್ದಾರೆ.
ಅವ್ರು ಸ್ಟಾಪ್ ಮಾಡಿದ್ರು.
ಅರ್ಥ ಆಯ್ತು? ಇದುವರೆಗೂ ನಮ್ಮ ಟ್ಯಾಂಕ್ ಹೋಗ್ತಾ ಇದೆ ಅಷ್ಟೇ.
ಅದಾದ್ಮೇಲೆ
ನಮ್ಮ ಟ್ಯಾಂಕ್ ಮಾತ್ರ ಕೇಳಿ, ಅವ್ರನ್ನೇ ಕೇಳಿ, ನಮ್ಮ ಟ್ಯಾಂಕ್ ಮಾತ್ರ ರೆಗ್ಯುಲರ್ ಆಗಿ ಓಡ್ತಾ ಇದೆ.
ಇಲ್ಲ, ಕೇಳಿ, ಇವ್ರು ಕೇಳಿ. ಅಲ್ಲ
ನಮ್ಮ ಫ್ರೀ ವಾಟ್ರು ನಾವು ಎಲ್ಲ ರೆಗ್ಯುಲರ್ ಆಗಿ ನಾವು ಬಿಡ್ತಾ ಇದೀವಿ.
ಅಲ್ಲ, ಇವರು
ಅಲ್ಲ, ಸರ್ಕಾರ ಏನ್ರಿ ಇರೋದು, ಅಧಿಕಾರಿಗಳು ಯಾಕೆ ಇರೋದು ಆಮೇಲೆ?
ಏನಕ್ಕ BBMP lorry, BBMP lorry ಯಾರ್ ಬೇಕಾಯ್ತಲ್ಲ
ಇರಮ್ಮ ಇರಮ್ಮ ಇರಮ್ಮ, ಮಾತಾಡ್ಲಿ ಇರಮ್ಮ.
ಹೋದ ವಾರದಲ್ಲಿ ಆ ರೋಡ್ ಬಿಟ್ಟಾಗ
ಇರ್ಮ ಇರ್ಮ ಇರ್ಮ.
ಇವ್ರು ಹೇಳ್ತಾ ಇದ್ದಾರೆ ವಾಟರ್ ಮ್ಯಾನ್ಗಳಿಗೆ ಇವರು ಪೇಮೆಂಟೇ ಕೊಡ್ತಾ ಇಲ್ಲ ಅಂತ ಇದ್ದಾರೆ. ಅದ್ರ ನೀನು ಕೇಳು, ವಾಟರ್ ಮ್ಯಾನ್ಗೆ ಯಾಕೆ ಪೇಮೆಂಟ್ ಕೊಡಲ್ಲ ಸರ್ ನೀವು?
ಕೊಟ್ಟಿದೀವಲ್ಲ,
ಅವ್ರು ಯಾವ ಎದುರು ಕೇಳಿ ಕೇಳಿ
ಯಾವಾಗ? ಸರ್ ಬರ್ತಾರ ಸರ್.
ಬಸವರಾಜ್ ಸರ್ ಬಂದು ಒಂದ್ 2 ವರ್ಷದಿಂದ
ಇದುವರೆಗೂ ಅದನ್ನೇ ಹೇಳ್ತಾ ಇದಾರಲ್ಲ, ಪೇಮೆಂಟ್ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಅದೇ ವಾದ.
ಕೇಳಿ. ಅವಾಗ ನಾನ್ ಬಂದ್ಮೇಲೆ, ನನಗಿನ್ನ ಮುಂಚೆ ವೆಂಕಟೇಶ್ ಸರ್ ಕೊಟ್ಟಿದಾರ.
ನೀವು ಬಂದ್ಮೇಲೆ ಅವರು ಕೊಟ್ಟ ತಿರ್ಗಾ ಇವರು ಯಾರು ನಮ್ಮ
ಎಲ್ಲೋ ಒಂದೊಂದು ಸರ್, ನೀವು ನಮ್ಮ ಟ್ಯಾಂಕ್ ಯಾವಾಗ ಬಂತೋ ಅವಾಗ ಒಂದು ಅಲ್ಲಿ ರಾಜಕೀಯವಾಗಿ ಒಂದು ನಾವು ಕೊಡ್ಬೇಕು ಅಂತೇಳಿ ಅಲ್ಲಿ ಸ್ಟಾರ್ಟ್ ಆಯ್ತು ಹೊರತು ನೀರು ಕೊಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಕೊಟ್ಟಿಲ್ಲ ಇವರು. ಅರ್ಥ ಆಯ್ತಾ? ಅಲ್ಲೂ ಎಲ್ಲೋ ಒಂದೊಂದು ನಿಮ್ ಜವಾಬ್ದಾರಿ. ವಾಟರ್ ಮ್ಯಾನ್ ನಮಗೆಲ್ಲ ಅಪಾಯಿಂಟ್ಮೆಂಟ್ ಅಲ್ಲ ಇವರು, ನಾರ್ಮಲ್ ಒಂದು ಕ್ಯಾಶುವಲ್ ಆಗಿರ್ತಕ್ಕಂಥವ್ರು ಅವರು. ಅದಕ್ಕೆ ನೀವು ನಮ್ಗೆ ಆನ್ಸರ್ ಕೊಡ್ಬೇಕು. ಅವ್ರ ಮಾತನ್ನ ಕಟ್ಕೊಂಡು ಏನ್ ಮಾಡೋಕ್ಕಾಗಲ್ಲ. ಅವ್ರು ಏನ್ ಮಾಡ್ಬೇಕು ನೀವು ಡೈರೆಕ್ಷನ್ ಕೊಡಿ. ಹಾ.
ನಾಳೆ ಗಾಂಧಿ
ಬಾಡಿಗೆ ಮನೆ ನಾವಿರೋದು 17 ವರ್ಷ ಸಿದ್ದಾಪುರ ಸರ್ವಿಸ್ ಮಾಡಿರೋದು. ನಮ್ಮನೆ ಬಿಡಲ್ಲ, ಯಾವ್ದೋ ಒಂದು 10 ಮನೆ
ಹಾ,
ಎಲ್ಲ ಕೆಲಸ ಮಾಡ್ಕೊಳಲ್ಲ ನಾನು.
ನಮಗೆ ಬೋರ್ ನೀರ್ ಬೇಕಾಗಿರೋದು, ಟ್ಯಾಂಕ್ ನೀರ್ ಬೇಕಾಗಿಲ್ಲ.
ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಷ್ಟು ವರ್ಷದಿಂದ ಬೋರ್ ರಿಪೇರಿ ಆಗಿತ್ತಲ್ಲ? ಗಾಂಧಿ ಸರ್ ಎಷ್ಟು ವರ್ಷ? 2 ವರ್ಷದಿಂದ ಅಂತ ಮಾತಾಡ್ತಾನೆ
ನಾನು ಬಂದಿದ್ದು ರೀಸೆಂಟ್.
ಸರ್, ನೀವು ಬಂದಿದ್ದೀರಾ ಸರ್?
ಮುಂಚೆ ಇರೋ
ನೀವು ಇನ್ಚಾರ್ಜ್ ತಗೊಂಡಿರ್ತೀರ, ಅವ್ರು ಯಾರೇ ಬ್ಲೂ ಲೈಟ್ ಮಾಡ್ತಾರೆ, ಲೆಟ್ರ್ ಇರಲ್ವಾ?
ಅಲ್ಲ, ಇದೆ.
ಲೆಟ್ರ್ ಇರುತ್ತಲ್ಲ.
ನಾನೇನಂದ್ರೆ ನಾನು ಹೊಸಬ್ರು, ಇಲ್ಲಿ ಬಂದಿದ್ದಾರೆ ಅವರು ಹೊಸಬ್ರು, ಇವ್ರು ಇಂಜಿನಿಯರ್
ಸರ್,
ಏ, ಇಲ್ಲಿ ಮಾತಾಡಪ್ಪ ನೀನು. ಏ, ರಮೇಶ, ಇಲ್ಲಿ ಮಾತಾಡ್ಬೇಕು ನೀನು. ಅಲ್ಲಿ ನೀನ್ ಕಷ್ಟ ಹೇಳ್ಕೊಂಡ್ರೆ ಏನ್ ಬೇಯಲ್ಲ ಅಲ್ಲಿ. ನೀನ್ ಇಲ್ಲಿ ಮಾತಾಡ್ಬೇಕು, ನೀನ್ ಅಲ್ಲಿ ಮಾತಾಡಿ ಏನ್ ಯೂಸ್ ಇಲ್ಲ ಇಲ್ಲಿ. ಇಲ್ಲಿ ಹೇಳು ನಿನ್ ಸಮಸ್ಯೆ, ಅಲ್ಲಿ ಹೇಳೋದಲ್ಲ, ಇಲ್ಲಿ ಹೇಳು.
ಬಂದವನೇ.
ಏ ಬಾ, ಕುತ್ಕೊಳ್ಳ ಕುತ್ಕೊಳ್ಳಮ್ಮ. ಹೌದು. ವಾಟರ್ ಮ್ಯಾನ್ ಹೇಳ ನಮಗೆ, ವಾಟರ್ ಮ್ಯಾನ್ ಯಾವ ನಮ್ಮ ತೆಗಿಲೇಬೇಕು ಅಂತ ಹೇಳಿ ನೀವು ನೋಡಿ.
ಅವರಿಬ್ರು ಸೇರ್ಕೊಂತಾರೆ ನೋಡಿ.
ನೀವ್ ಮಾಡ್ಬೇಕು ಸರ್ ಅದು ಅಧಿಕಾರಿಗಳು ನೀವು ಮಾಡ್ಬೇಕು. ಅವ್ರು ಏನ್ ಸಜೆಷನ್ ಕೇಳ್ತೀರಾ ನೀವು? ಮೊಬೈಲ್ ಅಂತ ನಿಮ್ಗೆ ಅಧಿಕಾರಿ ನಿಮ್ಗೆ ಅವ್ನು ಯಾವನ ಅವನು? ಅವ್ನು ನಿಮ್ ಮುಂದೆ ಹೇಳ್ತಾನೆ ನಾನು 8,000 ಕೊಡ್ತೀನಂತೆ, ಅವನು ಇನ್ನೊಬ್ಬನಿಗೆ ಇಡ್ಬೇಕಂತೆ. ನೀವು ಓನರ, ಅವ್ರು ಓನರ್, ನೀ AWನ, ಅವನು AWನ?
ಏನಾದ್ರೂ ಅವ್ನ ರೆಕಮೆಂಟ್ ಅಲ್ಲಿ ಮತ್ತೆ ಸಲ್ಮಾನು ಇನ್ನೊಂದು ಇನ್ನೊಂದು ಹೆಸರು ಏನಾದ್ರು ಬಂದ್ರೆ ಇಮಿಡಿಯೇಟ್ಲಿ ಜನ ಇದು ಬರೀ ಲೆಟರ್ ಕೊಡಕ್ ಬಂದವ್ರು ಅಷ್ಟೇ. ನೀವು ವಿಡಿಯೋ ತೋರಿಸಿ ಅದನ್ನ ಎಷ್ಟು ಜನ ಇದ್ರು ಅಂತ ಹೇಳಿ ಎಲ್ಲ ನಾವು ಪ್ರೊಟೆಸ್ಟ್ ಮಾಡಿ ನಾವು ಇಲ್ಲಿ ನೀವು ಮಾಡೋರ್ಗೆ ಎದ್ದಾಳಲ್ಲ ಇಲ್ಲಿ. ಆಮೇಲೆ ನಿಮಗೆ ನಾವು ಜನರ ಮುಖಾಂತರ ನಿಮ್ಗೆ ಹೇಳ್ತೀವಿ, ಯಾವುದೇ ಕಾರಣಕ್ಕೆ ಅವ್ನ್ ಸಪೋರ್ಟ್ ಆಗಿರ್ತಕ್ಕಂಥದ್ದು ಮಾಡ ಇಲ್ಲಿ ಬೇರೆ ಯಾರಾದ್ರೂ ಕಡೆಯಿಂದ ಹಾಕ್ರಿ.
ಮಾಡಲ್ಲ ಒಂದು.
ಆಮೇಲೆ ಅದೇ ರೀತಿಯಲ್ಲಿ ರಮೇಶ್ಗೆ ಗಾಂಧಿಪುರದಲ್ಲಿ ಇರ್ತಕ್ಕಂಥವನಿಗೆ ಅವನು ಯಾವತ್ತೂ ಸರಿ ನಿಮ್ ಮುಂದೆ ಹೇಳಕ್ ಬರ್ತಾ ಇಲ್ಲೋ ಏನೋ ಗೊತ್ತಿಲ್ಲ, ಹಿಂದೆ ಮಾತಾಡ್ತಾನೆ ಅವನು, ನಮಗೆ ಪೇಮೆಂಟ್ ಕೊಡ್ತಾ ಇಲ್ಲ, ಇಲ್ಲಿ ಒಂದೇ ಎರಡಲ್ಲ ಇಲ್ಲ, ಅದು ಒಂದು ವರ್ಷಕ್ಕೆ ಮುಂಚೆ 2 ವರ್ಷಕ್ಕೆ ಮುಂಚೆ ಅಂತಾನೆ ಅವನು. ಅವತ್ತಿಂದ ಇವತ್ತವರೆಗೂ ಒಂದೇ ಮಾತು, ಇಲ್ಲಿ ಇರೋದೇ ಒಂದು ಬೋರ್ ಎರಡು ಬೋರ್ಡ್ ಅಂತೀರಾ, ಅದ್ರಲ್ಲೂ ರಾಜಕೀಯ ಮಾಡ್ಕೊಂಡು ದುಡ್ಡು ಕೊಟ್ಟಂತವ್ರಿಗೆ ಮಾಡ್ತಾ ಇದ್ದಾರೆ.
ಅದೇ ಅದೇ ಗೊತ್ತಾಯ್ತು.
ಇಲ್ಲಿ ನೀವು ಯಾವ ರೀತಿ ನಾವು ವಾಟರ್ ಮ್ಯಾನ್ ನಾವು ಕೇಳಕ್ಕೆ ನಾವು ಹೋಗಲ್ಲ, ಅವ್ರು ಹೇಳಿ ಹೇಳಿ ಸಾಕಾಗ್ಬಿಡೈತೆ. ನೀವು ಅಧಿಕಾರಿಗಳು, ನೀವು ಡಿಸಿಷನ್ ತಗೊಳ್ಬೇಕು. ಇವಾಗ ತಗೊಂಡ್ರಲ್ಲ, ಏನ ಅವನು ಮಹಿಳೆಯರನ್ನ ಅಸಭ್ಯವಾಗಿ ಮಾತಾಡ್ದ ಅವನು, ಅವ್ರನ್ನ ಮಾತಾಡ್ದ್ನಲ್ಲ, ಅವನ್ನ ನೀವು ಫಸ್ಟ್ ಅವನ ಮುಖಾಂತರ ಕೇಳಿ ಸರ್, ಅವನ ಮುಖಾಂತರವಾಗಿ ಬರೋಂಥವ್ರನ್ನ ಯಾರಾದ್ರೂ ಇದ್ರೆ ನೀವು ಹೇಳ್ಬೋದಮ್ಮ.
ಅದಕ್ಕೆ ನಾನು ತೆಗ್ದಿದ್ದು. ನೀರ್ದು ಬಿಡಿ, ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಷ್ಟೇ. ನನ್ನ ಪ್ರಕಾರ ಮರ್ಯಾದೆ ಕೊಡ್ಬೇಕು. ನಾವ್ ಹೆಂಗ್ ಮಾತಾಡಿಸ್ತೀವಿ ನಾವೇ
ಅವ್ನು ಇನ್ನೊಬ್ಬನ ಯಾರಾದ್ರೂ ಅವನು ರೆಕ್ವೆಸ್ಟ್ ಮಾಡಿ ಸಲ್ಮಾನೋ ಇನ್ನೊಂದು ಇನ್ನೊಂದು ಏನಾದ್ರು ಬಂದ್ರೆ ಅವತ್ತು ಎಲ್ರು ಬಂದು ಇಲ್ಲಿ ಕುತ್ಕೊಂಡ್ರೆ ಅಹೋರಾತ್ರಿ ಧರಣಿ ಆದ್ರೂ ಇಲ್ಲ ಕುತ್ಕೊಳ್ಳೋಣ. ಯಾವುದೇ ಕಾರಣಕ್ಕೆ ಅವನು ನೀವು ಬೇರೆ ಯಾರ್ಯಾರಿಂದ ವಾಟರ್ ಮ್ಯಾನ್ ಬಿಡ್ರಿ, ಇಲ್ಲ ಅಂದ್ರೆ ನಾನು ದುಡ್ಡು ಇಲ್ಲಿ ಏನಾದ್ರೂ ಆದ್ರೆ ಜವಾಬ್ದಾರಿ ನಿಮ್ದೆ.
ಬಿಡ್ತೀನಿ, ಆಯ್ತು, ಮಾಡ್ತೀನಿ ನನ್ನ ಕಡೆ.
ಇವಾಗ ನೀವು ಒಂದು ಟೈಮ್ನ ಇರಮ್ಮ, ಒಂದು ಟೈಮ್ನ ಹೇಳ್ರಿ. ಆಮೇಲೆ ಗಾಂಧಿಪುರದಲ್ಲಿ ಇರ್ತಕ್ಕಂತಹ ರಮೇಶ್ಗೂ ಸೇರಿ ಅವನ್ಗೆ ನೀವೇನ್ ಹೇಳ್ತೀರಾ, ಆಮೇಲೆ ಯಾವಾಗ ಬೋರ್ ಹಾಕ್ತೀರಾ, ಆಲ್ಟರ್ನೇಟ್ ಯಾವಾಗ ಮಾಡ್ತೀರಾ, ಅದನ್ನ ಮಾತ್ರ ಹೇಳಿ.
ಗಾಂಧಿಪುರವರು ಬಂದಿದ್ದಾರೆ.
ನಾವು ನಿಮ್ಮ ಮನೆ ಪತ್ರ ಕೊಟ್ಟು ಆದ್ಮೇಲೆ ಹೋಗ್ತೀರಿ ನಾವು. ಹೇಳಿ ಸರ್.
ಕರೆಕ್ಟ್, ಅವ್ರದ್ದು ಸ್ವಲ್ಪ ಕೊಡಿ, ಗಾಂಧಿಪುರದ್ದು ಕೊಡಿ ಲೆಟರ್.
ಈಗ ಗಾಂಧಿಪುರದ ಕೊಡಿ, ಗಾಂಧಿಪುರದ ಕೊಡಿ, ಎರಡು ಇದೆಯಾ?
ಎರಡು ಎರಡು ಎಲ್ಲ ಒಂದ್ರಲ್ಲೇ ಹಾಕಿದ್ದೀನಿ.
ಎರಡು ಅದ್ರಲ್ಲಿ ಹಾಕಿ. ಈಗ ನಾನು ಇವತ್ತು ನಾಳೆನಲ್ಲಿ ನಾನು
ಇರಮ್ಮ ಇರಮ್ಮ, ಆಯ್ತು ಆಯ್ತು ಇರಮ್ಮ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಭೇಟಿ ಮಾಡ್ತೀನಿ. ಈ ಥರ ಬಂದಿದ್ರು ಜನಗಳೆಲ್ಲ ಧರಣಿ ಮಾಡಿದ್ದಾರೆ, ಆಫೀಸ್ ಮುಂದೆ ಕೂತ್ಕೊಂಡು ಪ್ರಾಬ್ಲಮ್ಗಳೆಲ್ಲ ಹೇಳ್ತೀನಿ. ಸೊ ನಮ್ಗೆ ಇಮಿಡಿಯೇಟ್ ಆಗಿ ಏನಾದರೂ ಒಂದು ಪ್ರಾವಿಷನ್ ಮಾಡ್ಕೊಡ್ಬೇಕು ನಮ್ಗೆ. ಅಟ್ಲೀಸ್ಟ್ ಬೋರ್ದು, ಇಲ್ಲಾಂದರೆ ರೀಬೋರ್ದು, ಇಲ್ಲ ಬೇರೆ ರಿಪೇರಿ ಮಾಡೋದು ಕೆಲಸದ್ದು ಏನಾರ ಒಂದಿದ್ರೆ ಅದನ್ನು ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತೀನಿ. ನಿಮ್ಗೆ ಇನ್ನು 3 ದಿನ ಆದಮೇಲೆ ನಾನು ಏನು ಅಂತ ನಿಮ್ಗೆ ಕರೆಕ್ಟ್ ಪಿಕ್ಚರ್ ನಾನು ಹೇಳ್ತೀನಿ. ಇವತ್ತು ಹೋಗ್ತೀನಿ, ಆಮೇಲೆ ನೀವು ಹೋಗ್ಬೋದು. ಈ ಹತ್ರ ನೀವು ಹೋಗ್ಬಾರ್ದು ಅಂತೇನಿಲ್ಲ, ನೀವು ಹೋಗಿ ಅವ್ರನ್ನ ಭೇಟಿ ಮಾಡಿ ಡಿಸ್ಕಸ್ ಮಾಡಿ. ನಾನು ಫಸ್ಟ್ ಅವ್ರಿಗೆ ಹೇಳಿರ್ತೀನಿ ಎಲ್ಲ, ಈ ಲೆಟ್ರ್ ತೊಗೊಂಡೋಗಿ ನಾನು ಮಾತಾಡಿರ್ತೀನಿ. ಅವ್ರು ಏನು ಹೇಳ್ತಾರೆ ನನ್ನ ಮೇಲಧಿಕಾರಿಗಳು, ನಾನು ಹಂಗೆ ಕೇಳಲೇಬೇಕಾಗುತ್ತೆ. ಆಮೇಲೆ ಏನೋ ಒಂದು ಮಾಡಕ್ಕೆ ಹೋಗ್ತೀನಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಸುಳ್ಳು ಸುಳ್ಳು ಹೇಳ್ಬಾರ್ದು. ನಮ್ಮ ಎಷ್ಟಾಗುತ್ತೆ ಅಷ್ಟು
ಎಷ್ಟು ದಿವಸ ಅಂತ ಆಗುತ್ತೆ ಅಂತ ಹೇಳ್ರಿ.
ಹಾ ಹೌದು, ಹಾ ಹೌದು,
ನೀವು ಅಷ್ಟು ದಿವಸ ನಾವು ವೇಟ್ ಮಾಡ್ತೀರಿ. ಅವತ್ತು ಏನಾದ್ರೂ ನಾವು ಮಾಡಿಲ್ಲ ಅಂದ್ರೆ ಒಂದು ವಾರಕ್ಕೆ ನಾವು ಪ್ರೊಟೆಸ್ಟ್ ಮಾಡಕ್ ನಾವು ಲೀಗಲ್ ಆಗಿ ಸ್ಟೇಷನ್ ಮುಖಾಂತರವಾಗಿ ಎಲ್ಲ ನಾವು ಪರ್ಮಿಷನ್ ತಗೊಂಡು ಹೋರಾಟಕ್ಕೆ ಬರ್ತೀರಿ ನಾವು.
ಹಾ ಕರೆಕ್ಟ್ ಕರೆಕ್ಟ್, ಇದು
ನೀವು ಒಂದು ಡೇಟ್ ಹೇಳ್ರಿ, ಈ ಇಷ್ಟು ದಿವಸ ನಾವು ಮಾಡ್ಕೊಡ್ತೀರಿ.
ಹೌದು
ವಿಜಯನಗರ ಆಗಲಿ ಗಾಂಧಿಪುರ ಆಗಲಿ, ಇಡೀ ವಾರ್ಡ್ಗೆ ಹೇಳ್ತಾ ಇದ್ದೀವಿ ನಾವು, ಯಾವುದೇ ವಿಜಯನಗರ ಗಾಂಧಿಪುರ ಅಲ್ಲ,
ಹೌದು, ಎರಡಕ್ಕೂ ಅಷ್ಟೇ
ಎಲ್ಲ ಎಲ್ಲ ಕಡೆನೂ.
ಆಯ್ತಾ? ನಮ್ಮ ಇವಾಗ ಬಂದಿರ್ತಕ್ಕಂಥದ್ದು ಪ್ರೆಸೆಂಟ್ ಇವ್ರಿಗೆ ಯಾವ ಮಾಡ್ಕೊಡ್ತೀರಾ ಅದನ್ನ ಹೇಳಿ.
ಮಾತಾಡಿ. ಅದು ಪ್ರಾಬ್ಲಮ್ ಎಲ್ಲ ಇದೆ. ಯಾವ ಊರಿಗೂ ರೀಬೋರ್ ಮಾಡ್ತಾ ಇಲ್ಲ. ನಾನು ಗಾಂಧಿಪುರಕ್ಕೆ ಎರಡು ಇದು ಮಾಡಿದೆ, ರೀಬೋರ್ ಮಾಡಿದೆ, ಮೋಟ್ರ್ ಇಳಿಸ್ದೆ, ಕೇಬಲ್ ಹಾಕೊಟ್ಟೆ, ಎರಡೂ ಫೇಲ್ಯೂರ್ ಆಯ್ತು. ಆಮೇಲೆ ಮೊನ್ನೆ ಕಾಯಿನ್ ಬೂತದ ರಿಪೇರಿ ಮಾಡಿಸ್ದೆ, ಅದು ನಿಂತೋಗ್ಬಿಡ್ತು. ನಾನು ಬಂದಾಗಿಂದ ಮಾಡ್ತಾನೆ ಇದ್ದೀನಿ. ನಾನು ಹೊಸಬನೇ ಇಲ್ಲಿ, ಬಟ್ ಮಾಡ್ತಾ ಇದ್ದೀನಿ. ಆಮೇಲೆ ಗಾಂಧಿಪುರ ಅವರು ಈ ಆಗಸ್ಟ್ ಎಂಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ DCM ಅವರೆಲ್ಲಾನು. ಕೊಟ್ಬಿಟ್ರೆ ನಮ್ಗೆ ಅರ್ಧ ಪ್ರಾಬ್ಲಮೇ ಇಲ್ಲ. ನಾವು ಆರಾಮಾಗಿ ಜೊತೆ ಕುತ್ಕೊಂಡು ಟೀ ಕುಡಿಬೋದು, ಹಂಗಿರ್ತೀವಿ ನಾವು. ಬ್ರದರ್ಸ್ ಥರ ಇರ್ತೀವಿ ನಾವು, ಬೇರೆ ಥರ.
ಆಯ್ತಮ್ಮ, ಗೊತ್ತಾಯ್ತಾ ಇವಾಗ?
ಆಮೇಲೆ ನೀವು ಅಷ್ಟೇ, ನೀವು ಎನಿ ಟೈಮ್ ನಿಮ್ಗೆ ಏನೇ ತೊಂದರೆ ಇದ್ರು ನಾನು ಫೋನ್ ಮಾಡಿ. ನೀವು ಎಲ್ಲರೂ ಬರೋಕೆ ಹೋಗ್ಬೇಡಿ, ಬರ್ತಾರೆ. ನಿಮ್ಮ ಲೀಡರ್ಗಳು ಬರಲಿ, ನಾನು ಮಾತಾಡ್ತೀನಿ ಅವ್ರ ಹತ್ರ. ನಂದಂತೂ 100% ಸಪೋರ್ಟ್ ನಿಮಗೆ ನಾನು ಕೊಡ್ತೀನಿ.
ಬಾಬಾ ಸಾಹೇಬ್ ಹೋರಾಟಕ್ಕೆ, ಬಾಬಾ ಸಾಹೇಬ್ ಹೋರಾಟಕ್ಕೆ, ಬಾಬಾ ಸಾಹೇಬ್ ಹೋರಾಟಕ್ಕೆ.
कैसे जिएंगे हम? तू ही किनारा, तू ही सहारा, तू जग सारा, तू ही हमारा
ಹೋರಾಟಕ್ಕೆ, ಬಾಬಾ ಸಾಹೇಬ್ ಹೋರಾಟಕ್ಕೆ,
जय जयकारा, जय जयकारा, स्वामी देना साथ हमारा।
ಬಾಬಾ ಸಾಹೇಬ್ ಹೋರಾಟಕ್ಕೆ, ಬಾಬಾ ಸಾಹೇಬ್ ಹೋರಾಟಕ್ಕೆ, ಬಾಬಾ ಸಾಹೇಬ್ ಹೋರಾಟಕ್ಕೆ.